ಶಾಸಕ ವಿ. ಸುನಿಲ್ ಕುಮಾರ್ ಅವರ 50ನೇ ಹುಟ್ಟುಹಬ್ಬದ ವಿಶೇಷ ಆಚರಣೆಯ ಅಂಗವಾಗಿ ಅಶಕ್ತರನ್ನ ಗುರುತಿಸಿ ಹಲವು ಸವಲತ್ತುಗಳ ವಿತರಣೆಯನ್ನ KARKALA ಶಾಸಕ ಕಚೇರಿ ವಿಕಾಸದಲ್ಲಿ ನೆರವೇರಿಸಲಾಯಿತು.
50 ವರ್ಷವನ್ನ ತುಂಬಿರುವಂತಹ ಸಂದರ್ಭದಲ್ಲಿ ಸಾಮಾಜಿಕ ಚಟುವಟಿಕೆಗಳನ್ನ ನಿರಂತರವಾಗಿ ಮಾಡಬೇಕು ಅನ್ನುವಂಥ ಪರಿಕಲ್ಪನೆಯನ್ನ ನಮ್ಮ ಸಂಘಟನೆ, ನಮ್ಮ ಹಿರಿಯರು ನಮಗೆಲ್ಲರಿಗೂ ಕೂಡ ಹೇಳಿಕೊಟ್ಟಿದ್ದಾರೆ. ಸಾಮಾಜಿಕ ಕೆಲಸಗಳು ಅಥವಾ ಸೇವಾ ಕಾರ್ಯಗಳು ಅದು ಯಾವುದೋ ಒಂದು ದಿನಕ್ಕೆ ಮಾತ್ರ ಸೀಮಿತ ಅಲ್ಲ. ಈ ಕಚೇರಿ ವಿಕಾಸ ಅನ್ನುವಂಥ ಕಚೇರಿ 2004ರಲ್ಲಿ ಆರಂಭ ಆಯಿತು. ಅವತ್ತಿನಿಂದ ಇವತ್ತಿನ ತನಕ ಸಾಮಾಜಿಕ ಚಟುವಟಿಕೆಯನ್ನ, ಸೇವಾ ಚಟುವಟಿಕೆಯನ್ನ ಮತ್ತು ಇನ್ನಿತರ ಸಹಾಯವನ್ನ ನಿರಂತರವಾಗಿ ಈ ಕಚೇರಿಯನ್ನ ಕೇಂದ್ರವಾಗಿ ಇಟ್ಟುಕೊಂಡು ನಾವು ಮಾಡ್ತಾನೆ ಬಂದಿದ್ದೇವೆ. ಆದ್ರೆ ಇಲ್ಲಿಯ ತನಕ ಒಂದು ಸಮಾರಂಭ ಅಂತ ಏರ್ಪಡಿಸಿ ನಾವು ಯಾವುದನ್ನು ಕೂಡ ಮಾಡಿರಲಿಲ್ಲ. ಯಾವ್ಯಾವ ಕಾಲಘಟ್ಟದಲ್ಲಿ ಯಾವ ವಿಷಯಗಳಿಗೆ ಸ್ಪಂದಿಸಬೇಕು ಅಂತೇಳಿ ಅರ್ಥ ಮಾಡಿಕೊಂಡು ಆ ಎಲ್ಲ ಚಟುವಟಿಕೆಗಳಿಗೆ ಸ್ಪಂದನವನ್ನು ಕೊಡುವಂತ ಕಾರ್ಯವನ್ನ ಮಾಡ್ತಾ ಬಂದಿದ್ವಿ. ಯಾವುದೋ ವರ್ಷದ ಒಂದು ದಿನನೋ, 5 ವರ್ಷಕ್ಕೊಂದ್ಸರಿನೋ 50 ಜನರಿಗೆ 100 ಜನರಿಗೆ ಸೇರಿಸಿ ಯಾವುದೋ ಸಮಾರಂಭಗಳನ್ನ ನಾವು ಯಾವತ್ತೂ ಕೂಡ ಮಾಡಿರಲಿಲ್ಲ. ಆದ್ರೆ ಇವತ್ತು 50 ವರ್ಷಗಳನ್ನು ತುಂಬಿರುವಂತಹ ಸಂದರ್ಭದಲ್ಲಿ ಎಲ್ಲ ಅಶಕ್ತರನ್ನ ಒಂದಿಷ್ಟು ಗುರುತಿಸಬೇಕು, ನಮ್ಮ ಕೈಲಾದಂತಹ ಸಹಾಯವನ್ನು ಕೊಡಬೇಕು ಅನ್ನುವಂತ ಹಿನ್ನೆಲೆಯಿಂದ 50ಕ್ಕೂ ಹೆಚ್ಚು ಜನರನ್ನ ಈ ರೀತಿ ನಮ್ಮ ಕಚೇರಿಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಸಂಪರ್ಕ ಮಾಡುವಂತವ್ರನ್ನ ಗುರುತಿಸಿ ಅವರಿಗೆ ಸಹಾಯ ಮಾಡುವಂತ ಪ್ರಯತ್ನ ಇವತ್ತು ನಾವು ಮಾಡಿದ್ದೇವೆ. ಬೆಳಿಗ್ಗೆ ಒಬ್ಬರ ಅಶಕ್ತರ ಮನೆ, ಒಂದು ಹೊಸ ಮನೆಯನ್ನು ಕೂಡ ಸುಮಾರು 7 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಹೊಸ ಮನೆಯನ್ನು ಕೂಡ ಇವತ್ತು ನಾವು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಒಂದು 3-4 ಹೊಸ ಮನೆಗಳನ್ನ ರಿಪೇರಿ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಿಂದ ದೊಡ್ಡ ಮೊತ್ತದಲ್ಲಿ ಸುಮಾರು 1.5-2 ಲಕ್ಷ ರೂಪಾಯಿಗಿಂತ ಹೆಚ್ಚು ಮೊತ್ತದಲ್ಲಿ ಆ ಮನೆಯನ್ನ ಸಂಪೂರ್ಣವಾಗಿ ರಿಪೇರಿ ಮಾಡಬೇಕು ಅನ್ನುವಂಥ ಹೊಣೆಗಾರಿಕೆಯನ್ನು ಕೂಡ ವಿಕಾಸ್ ಸೇವಾ ಸಂಸ್ಥೆ ಇವತ್ತು ಕೈಗೆತ್ತಿಕೊಂಡಿದೆ. ಯಾರು ಆ ರೀತಿ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳಾಗಿದೆ, ಅಪಘಾತಕ್ಕೀಡಾಗಿ ಇನ್ನೂ ಚೇತರಿಸಿಕೊಂಡಿಲ್ಲ, ಮೆಡಿಕಲ್ಗಳನ್ನು ಮಾಡಲಿಕ್ಕೆ ಕಷ್ಟ ಸಾಧ್ಯ ಅನ್ನುವಂಥ ಮಾತುಗಳು ಎಲ್ಲಿ ಬಂದಿತ್ತು ಅಂಥವರಿಗೂ ಕೂಡ ನೆರವಾಗುವಂಥ ಪ್ರಯತ್ನವನ್ನು ಇವತ್ತು ಮಾಡಿದ್ದೇವೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ತಾಲೂಕಿನಲ್ಲಿ ನಿರಂತರವಾಗಿ ಸಾಮಾಜಿಕ ಚಟುವಟಿಕೆಯನ್ನ ಮಾಡ್ತಾ ಇರುವಂತ ತರುಣ ಭಾರತ ಯರಮುಂಡೆಯ ಒಂದು ನಮ್ಮದೇ ಆದಂತಹ ರಾಷ್ಟ್ರೀಯ ವಿಚಾರಗಳನ್ನು ಇಟ್ಕೊಂಡಂತ ಒಂದು ಸಂಘಟನೆ ಕಳೆದ ಹಲವು ದಿನಗಳಿಂದ ಒಂದು ಒಳ್ಳೆಯ ಕಾರ್ಯವನ್ನ ತರುಣ ಭಾರತ ಸಂಘಟನೆ ಮಾಡ್ತಾ ಇದೆ. ಆ ಕಾರ್ಯಕ್ಕೆ ಇನ್ನಷ್ಟು ಪ್ರೋತ್ಸಾಹವನ್ನು ಕೊಡಬೇಕು ಅನ್ನುವ ಕಾರಣಕ್ಕೆ ತರುಣ ಭಾರತ ಸಂಘಟನೆಯನ್ನು ಕೂಡ ಇವತ್ತು ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ಳುವಂತ ಪ್ರಯತ್ನವನ್ನ ನಾನು ಮಾಡಿದ್ದೇನೆ. 6 ವರ್ಷಗಳು ನಿರಂತರವಾಗಿ ಅವತ್ತಿನಿಂದ ಇವತ್ತಿನ ತನಕ ಪ್ರತಿ ಭಾನುವಾರ ಒಂದಿಷ್ಟು ಜನ ಸಮಾನ ಮನಸ್ಕ ಯುವಕ ಯುವತಿಯರು, ನಮ್ಮೆಲ್ಲ ತಾಯಂದಿರು ಮತ್ತು ಮಕ್ಕಳು ಕಳೆದ 6 ವರ್ಷಗಳಿಂದ ಭಾನುವಾರದಿಂದ ಭಾನುವಾರ ಇಡೀ ತಾಲೂಕಿನ ಬೇರೆ ಬೇರೆ ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡು ಸ್ವಚ್ಛತೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಾನು ಕೆಲವು ವಾರಗಳಲ್ಲಿ ಅವರ ಜೊತೆಗೆ ಭಾಗವಹಿಸುವಂತ ಅವಕಾಶಗಳು ಕೂಡ ನನಗೆ ಸಿಕ್ಕಿತ್ತು. ಬಹುಶಃ ನಮ್ಮ ರಾಜ್ಯದಲ್ಲಿ ಇಷ್ಟು ಸುದೀರ್ಘವಾಗಿ ಸ್ವಚ್ಛತೆಯನ್ನ ತೊಡಗಿಸಿಕೊಂಡಂತ ತಂಡ ಯಾವುದೂ ಇಲ್ಲ. ಅದಿದ್ರೆ ನಮ್ಮ KARKALAದೇ ಸ್ವಚ್ಛ ಬ್ರಿಗೇಡ್ನ ತಂಡ. ಅವರಿಗೆ ಸುಮಾರು 30,000ಕ್ಕೂ ಹೆಚ್ಚಿನ ಒಂದು ಸಾಮಗ್ರಿಗಳು ಬೇಕು ಅನ್ನುವಂಥ ಅಪೇಕ್ಷೆಯನ್ನ ಆ ಪ್ರಮುಖರು ಇಟ್ಟಾಗ ಆ ಎಲ್ಲ ಸಾಮಗ್ರಿಗಳನ್ನು ಇವತ್ತು ಕೊಟ್ಟಿದ್ದೇವೆ. ಒಂದು ಕಾಲದಲ್ಲಿ ಮೊದಲ ಬಹುಶಃ ನನಗೆ ನೆನಪಿದ್ದಂತೆ ಮೊದಲ 10 ವಾರ ಗ್ಲೌಸ್ಗಳಿಗೆ ಇರಲಿಲ್ಲ ಅವ್ರ ಹತ್ರ, ಅವರೇ ಕೈಯಲ್ಲಿ ಮನೆಯಿಂದ ಕತ್ತಿ ತಗೊಂಡು ಬಂದು ಕೆಲಸ ಮಾಡ್ತಾ ಇದ್ರು. ಇವತ್ತು ನಮಗೆ ಗ್ರಾಸ್ ಕಟಿಂಗ್ ಮಿಷನ್ ಬೇಕು ಅನ್ನುವಷ್ಟರ ಮಟ್ಟಿಗೆ ಆ ಸಂಘಟನೆ ಇವತ್ತು ಬೆಳೆದಿದೆ. ಮತ್ತು ಅಷ್ಟೇ ಗಲೀಜು ಮಾಡ್ತಾ ಇದ್ದಾರೆ ಜನ. ಅವ್ರು ಎಷ್ಟು ಸ್ವಚ್ಛತೆ ಮಾಡ್ತಾ ಇದ್ದಾರೆ ಅಷ್ಟೇ ಗಲೀಜನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಎಲ್ಲ ಸೌಲಭ್ಯಗಳು ಬೇಕು ಅನ್ನುವ ಕಾರಣಕ್ಕೆ ಅವ್ರಿಗೆ ಒಂದು ಸೌಲಭ್ಯಗಳನ್ನು ಕೊಡ್ತಾ ಇದೆ. ಈ ರೀತಿಯಾದಂತಹ ಚಟುವಟಿಕೆಗಳಿಗೆ ನಿಮ್ಮೆಲ್ಲರ ಸಹಕಾರ ನಿರಂತರವಾಗಿರಲಿ. ಸ್ವರ್ಣ KARKALA, ಸ್ವಚ್ಛ KARKALAದ ಪರಿಕಲ್ಪನೆ ಇಟ್ಟುಕೊಂಡು ಹಿಂದುತ್ವ, ಅಭಿವೃದ್ಧಿ, ಯುವ ನಾಯಕತ್ವ ಅನ್ನುವಂಥ ಆಶೆಯನ್ನು ಇಟ್ಟುಕೊಂಡು ಕಳೆದ 20 ವರ್ಷಗಳಿಂದ ಜನಪ್ರತಿನಿಧಿಯಾಗಿ ರಾಜಕೀಯ ಚಟುವಟಿಕೆಯನ್ನು ಮಾಡ್ತಾ ಇರುವಂತ ನಮ್ಮೆಲ್ಲರಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ.